ಮಹಾರಾಷ್ಟ್ರ ಹಾಗೂ ಚಿಕ್ಕೋಡಿ ಉಪವಿಭಾಗದಲ್ಲಿ ಕಳೆದ ಹತ್ತು ದಿನಗಳಿಂದ ಆರಿದ್ರ ಮಳೆ ಸಾಕಷ್ಟು ರೀತಿಯಾಗಿ ಇಲ್ಲಿ ಅವಾಂತರವನ್ನು ಸೃಷ್ಟಿಸಿರುವಂಥದ್ದು. ಏನು ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಏನು ಕಾರದ್ಗಾ ಹಾಗೂ ಏನು ಭೋಜ್ ಗ್ರಾಮದ ಸಂಪರ್ಕ ಕಲ್ಪಿಸುವಂಥ ಕೆಳ ಹಂತದ ಸೇತುವೆ ಕ ಹಂತದಲ್ಲಿ ನಾನಿದ್ದೇನೆ. ತಾವು ಸಹ ಈ ಒಂದು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಏನು ನಾ ಇರುವಂಥ ಏನು ಸ್ಥಳ ಏನಿದೆ, ಇದು ಕಾರದಗಾ ಗ್ರಾಮದಲ್ಲಿ ಇರುವಂಥ ಏನು ಸೇತುವೆ. ಆ ಭಾಗ ಮತ್ತೊಂದು ನನ್ನ ಬಲಭಾಗದಲ್ಲಿ ಇರುವಂಥದ್ದು ಭೋಜ್ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂಥ ರಸ್ತೆ. ಆ ರಸ್ತೆಗೆ ಇರುವಂಥದ್ದು ಒಂದು ಕೆಳ ಹಂತದ ಸೇತುವೆಯನ್ನು ಇಲ್ಲಿ ನಿರ್ಮಿಸಿರುವಂಥದ್ದು. ಏನು ಆರಿದ್ರ ಮಳೆಯ ಅವಾಂತರಕ್ಕೆ ಸಾಕಷ್ಟು ರೀತಿಯಲ್ಲಿ ಅಂತಂದರೆ ದೂದ್ಗಂಗಾ ನದಿಗೆ ಸಾಕಷ್ಟು ಪ್ರಮಾಣದ ಒಳನೀರು ಹರಿವು ಹೆಚ್ಚಾದ ಹಿನ್ನೆಲೆ ಅಂತಂದರೆ ಸಾಕಷ್ಟು ರೀತಿಯಲ್ಲಿ ನೀರು ಹರಿದು ಬಂದ ಕಾರಣ ಎರಡೂ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂಥ ಕೆಳ ಹಂತದ ಸೇತುವೆಗಳು ಸಹ ಇಲ್ಲಿ ಮುಳುಗಡೆ ಆಗಿರುವಂಥದ್ದು. ಇದಷ್ಟೇ ಅಲ್ಲದೆ ಏನಂತಂದರೆ ನನ್ನ ಎಡಬದಿಯ ದೃಶ್ಯದಲ್ಲಿ ಸಹ ನೋಡ್ತಾ ಇರುವಂಥದ್ದು ಏನು ದೂದ್ಗಂಗಾ ನದಿಗೆ ಏನು ನೀರು ಅಪಾರ ಪ್ರಮಾಣ ನೀರು ಹರಿದು ಬರ್ತಾ ಇರುವಂಥದ್ದು. ಇಲ್ಲಿ ಬೆಳೆದಿರುವಂತಹ ಮೆಕ್ಕೆಜೋಳ ಆಗಿರ್ಬೋದು, ಕಬ್ಬು ಆಗಿರ್ಬೋದು, ಸಾಕಷ್ಟು ರೀತಿಯ ಬೆಳೆಗಳಿಗೆ ಏನಂತಂದರೆ ಇಲ್ಲಿ ನದಿಯ ನೀರು ಸಹ ನುಗ್ಗಿರುವಂಥದ್ದು. ಈ ನದಿಯ ನೀರು ನುಗ್ಗಿರುವಂಥದ್ದು ಸಂಪೂರ್ಣವಾಗಿ ಇಲ್ಲಿ ಬೆಳೆಗಳು ಸಹ ಏನು ಕೊಳೆ ಹಂತದ ಸ್ಥಿತಿಯಲ್ಲಿ ಇಲ್ಲಿ ನಿರ್ಮಾಣ ಆಗಿರುವಂಥದ್ದು. ಸಾವಿರಾರು ರೂಪಾಯಿ ಖರ್ಚು ವೆಚ್ಚದಲ್ಲಿ ಏನು ಬೆಳೆದಂಥ ಬೆಳೆಗಳು ಸಂಪೂರ್ಣವಾಗಿ ಇಲ್ಲಿ ಹಾನಿಗಳಾಗಿರುವಂಥದ್ದು. ಇದರಿಂದ ರೈತರಿಗೂ ಸಹ ಸಾಕಷ್ಟು ರೀತಿಯಲ್ಲಿ ತೊಂದರೆ ಸಹ ಆಗ್ತಾ ಇರುವಂಥದ್ದು. ಇದಷ್ಟೇ ಅಲ್ಲದೆ ಏನಂತಂದರೆ ವಿದ್ಯುತ್ ಕಂಬಗಳಿಗೂ ಸಹ ಏನು ಅರ್ಧದಷ್ಟು ಅಂತಂದರೆ ಟಿ ಸಿ ಏನೋ ಇರ್ತದೆ, ಟಿ ಸಿಗೂ ಸಹ ಏನೇನು ಇನ್ನೊಂದು ಸ್ವಲ್ಪ ನೀರು ಜಾಸ್ತಿ ಆದರೆ ಸಹ ಟಿ ಸಿ ಸಹ ಇಲ್ಲಿ ಸಂಪೂರ್ಣವಾಗಿ ಮುಳುಗಡೆ ಆಗುತ್ತೆ. ಇದರಿಂದ ಏನಂತಂದರೆ ವಿದ್ಯುತ್ ಸಂಪರ್ಕವು ಸಹ ನದಿ ಪಾತ್ರದ ಜನರಿಗೆ ಇಲ್ಲಿ ಕೊರತೆ ಸಹ ಆಗ್ತಾ ಇರುವಂಥದ್ದು. ಈಗಾಗಲೇ ಏನಂತಂದರೆ ನದಿ ಪಾತ್ರದ ಜನರಿಗೆ ಜಿಲ್ಲಾಡಳಿತ ಎಚ್ಚರಿಕೆಯನ್ನು ಸಹ ನೀಡಿರುವಂಥದ್ದು. ಯಾವುದೇ ರೀತಿಯಾಗಿ ನದಿ ಪಾತ್ರದ ಜನರು ನದಿಯ ದಡದಲ್ಲಿ ದಳೆಯ ದಡದಲ್ಲಿ ಇಳಿಯದಂತೆ ಸೂಚನೆ ಸಹ ನೀಡಿರುವಂಥದ್ದು. ಏನಂತಂದರೆ ಈಗಾಗಲೇ ಬೆಳಗಾವಿ ಜಿಲ್ಲಾಡಳಿತ ಸಂಪೂರ್ಣವಾಗಿ ಪ್ರವಾಹವನ್ನು ಎದುರಿಸಲು ಸಕಲ ರೀತಿಯಾಗಿ ಇಲ್ಲಿ ಸನ್ನದ್ಧವನ್ನು ಸಹ ನಡೆಸಿರುವಂಥದ್ದು. ಚಿಕ್ಕೋಡಿಯಿಂದ ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ಪ್ರಶಾಂತ್ ಸತ್ತಿ, Ashwaveega news, Chikkodi.